Hello guys, R C B ಹೊಸ ಜೆರ್ಸಿ ಬಿಡುಗಡೆಯಾಗಿದೆ. ಅಂದರೆ rcb unbox ನಿನ್ನೆ ಇತ್ತು. ಹೀಗಾಗಿ ಅನ್ಬಾಕ್ಸಿಂಗ್ ಮುಕ್ತದಲ್ಲಿ ಏನಪ್ಪ ಅಂದರೆ rcb jersey ಈಗ ರಿವೀಲ್ ಆಗಿದೆ. ಬಟ್ ಹಳೆಯ ಜೆರ್ಸಿ ಮತ್ತು ಹೊಸ ಜೆರ್ಸಿ ಯಾವ ರೀತಿಯಾಗಿದೆ ಅಂತ ನೀವು ನೋಡ್ಬೋದು. ಅದು ನಮ್ಮ ಕಿಂಗ್ Virat Kohli ಮತ್ತು faf Duplessi, Smruthi mandana, ಇನ್ನು alan walker ಅವರೇನಪ್ಪ ಅಂದರೆ rcb jersey ಈಗ ರಿವೀಲ್ ಮಾಡಿದರು. ಈ ಒಂದು ಜೆರ್ಸಿ ಆರ್ ಸಿ ಬಿದಂತಾನೆ ಹೇಳ್ಬೋದು, ನೋಡ್ಬೋದು. ಅಂದರೆ ಇನ್ನು ಮುಂದೆ ಆರ್ ಸಿ ಬಿ ತಂಡಕ್ಕೆ ಈಗ ಬ್ಲ್ಯಾಕ್ ಕಲರ್ ಇರೋದಿಲ್ಲ. ಬಟ್ ಜೆರ್ಸಿಯಲ್ಲಿ ಈಗ ಒಂದು ಬದಲಾವಣೆಯಾಗಿ ಬ್ಲೂ ಕಲರ್ ಇರ್ತಾ ಇದೆ. ಹೀಗಾಗಿ ಬ್ಲೂ ಕಲರ್ ಅಂದರೆ ಒಂಥರ ಈಗ ಬೆಂಕಿ ಅಂತ ಹೇಳ್ಬೋದು, ಅದು ನೋಡ್ಬೋದು. ಇನ್ನು ಬ್ಲೂ ಮತ್ತು ರೆಡ್ ಈಗ ಕಾಂಬಿನೇಷನ್ ಅಂತೂ ಸೂಪರ್ ಆಗಿದೆ. ಹೀಗಾಗಿ ಇದು ಆರ್ ಸಿ ಬಿ ತಂಡದ ಹೊಸ ಜೆರ್ಸಿನ ಅಂತ ಹೇಳ್ಬೋದು. ಇನ್ನು I P ಎಲ್ಗೆ ನಮ್ಮ ಆರ್ ಸಿ ಬಿ ತಂಡ ಇನ್ನು ಪ್ರಾಕ್ಟೀಸ್ ಮಾಡ್ತಾ ಇದೆ. ಅಂದರೆ ಸಿ ಎಸ್ ಕೆ ವಿರುದ್ಧ ಮೊದಲ ಪಂದ್ಯ ಇರೋದ್ರಿಂದ ಹೀಗಾಗಿ ಭರ್ಜರಿ ಪ್ರಾಕ್ಟೀಸ್ನಲ್ಲಿ ನಮ್ಮ ಆರ್ ಸಿ ಬಿ ಆಟಗಾರರು ಇದ್ದಾರೆ. ಬಟ್ ಓಲ್ಡ್ ಮತ್ತು new Jersey ನೀವು ಇಲ್ಲಿ ನೋಡ್ಬೋದು. ಅದೇ ರೀತಿಯಾಗಿ ಪ್ರಾಕ್ಟೀಸ್ ಜೆರ್ಸಿ ಕೂಡ ಇಲ್ಲಿ ಆರ್ ಸಿ ಬಿ ತಂಡ ಈಗ ರಿವೀಲ್ ಮಾಡಿದೆ. ಇದು ಏನಪ್ಪ ಅಂದರೆ ಆರ್ ಸಿ ಬಿ ತಂಡದ ಹೊಸ ಒಂದು ಕಿಟ್ ಅಂತ ಹೇಳ್ಬೋದು. ಇನ್ನು ಹೊಸ ಜೆರ್ಸಿ ಮತ್ತು ಹೊಸ ಪ್ರಾಕ್ಟೀಸ್ ಜೆರ್ಸಿಯೊಂದಿಗೆ ಆರ್ ಸಿ ಬಿ ಈಗ ಬರ್ತಾ ಇದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವು ಈ ಒಂದು ಜೆರ್ಸಿಗೆ ನಿಮ್ಮ ರೇಟಿಂಗ್ ಎಷ್ಟು ಅಂತ ಕಮೆಂಟ್ ಮಾಡಿ. ನೀವು ನಮ್ಮ ರೇಟಿಂಗ್ ಏನಪ್ಪ ಅಂದರೆ ಟೆನ್ನಕ್ಕೆ ಟೆನ್ ಕೊಡ್ತಾ ಇದ್ದೀವಿ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thank you.